ಹಾಯ್ ಫ್ರೆಂಡ್ಸ್ ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ಇವತ್ತು ಮಕ್ಕಳಿಗಾಗಿ ಅಥವಾ ಎಲ್ಲರಿಗೂ ಮಕ್ಕಳಿಂದ ಹಿಡಿದು ದೊಡ್ಡವರೆಲ್ಲರೂ ಇಷ್ಟಪಟ್ಟು ತಿನ್ನುವಂತಹ ಈ ಲಂಚ್ ಬಾಕ್ಸ್ ರೆಸಿಪಿ ತುಂಬ ರುಚಿಯಾಗಿರುತ್ತೆ ಹಾಗೆ ಅಷ್ಟೇ ಆರೋಗ್ಯಕರವಾದ ರೆಸಿಪಿ ಮತ್ತು ಥಟ್ ಅಂತ ಮಾಡ್ಬೋದು ಬೆಳಗ್ಗೆ ಎಷ್ಟೇ ಗಡಿಬಿಡಿ ಇದ್ದರೂ ಕೂಡ ಇದನ್ನು ಬೇಗನೆ ಮಾಡ್ಬೋದು ನಾನು ಬೆಳಗ್ಗೆ ಬ್ರೇಕ್ಫಾಸ್ಟು ಮಾಡಿದ್ದೀನಿ ಹಾಗೆ ಲಂಚ್ ಬಾಕ್ಸಿಗೆ ಕೂಡ ಇದು ಪರ್ಫೆಕ್ಟ್ ರೆಸಿಪಿ ಅಂತ ಹೇಳ್ಬೋದು ಫುಲ್ ಬಾಕ್ಸ್ ಖಾಲಿ ಮಾಡ್ಕೊಂಡು ಬರ್ತಾರೆ ಬನ್ನಿ ಯಾವ ರೀತಿ ಮಾಡೋದು ಅಂತ ನೋಡೋಣ ನಾನಿಲ್ಲಿ ಒಂದು ಪಾತ್ರೆಯಲ್ಲಿ ಮೊದಲು ಚಪಾತಿಗೆ ಹಿಟ್ಟನ್ನು ಕಲಿಸ್ಕೊಳ್ತೀನಿ ಚಪಾತಿ ಸಾಫ್ಟಾಗಿ ಬರಲು ಮತ್ತು ಡೈಜೆಷನ್ ಆಗಲಿ ಆಗಲಿಕ್ಕೆ ಈ ರೀತಿಯಾಗಿ ಕೆಲವೊಂದು ನಾನು ತೋರಿಸಿ ನೋಡಿ ಇದೇ ರೀತಿಯಾಗಿ ಚಪಾತಿ ಹಿಟ್ಟನ್ನು ಕಲಿಸ್ಕೊಳ್ಳಿ ಎರಡು ಕಪ್ಪಷ್ಟು ಚಪಾತಿ ಹಿಟ್ಟು ಗೋಧಿ ಹಿಟ್ಟು ಹಾಕ್ಕೊಂಡಿದ್ದೀನಿ ಎರಡು ಟೀ ಸ್ಪೂನಷ್ಟು ಕಡಲೆ ಹಿಟ್ಟು ಸ್ವಲ್ಪ ಉಪ್ಪು ಹಾಗೆ ಅರ್ಧ ಸ್ಪೂನಷ್ಟು ಅರ್ಧ ಟೀ ಸ್ಪೂನಷ್ಟು ಹಾಕೊಳ್ಳಿ ಜಾಸ್ತಿ ಬೇಡ ಅಜ್ವೈನ್ ಅಥವಾ ಓಂಕಾಳು ಅರ್ಧ ಟೀ ಸ್ಪೂನ್ ಅಷ್ಟು ಜೀರಿಗೆ ಇದು ಡೈಜೆಷನ್ಗೆ ತುಂಬ ಹೆಲ್ಪ್ ಆಗುತ್ತೆ ಹಾಗಾಗಿ ಮಿಸ್ ಮಾಡದೆ ಹಾಕ್ಕೊಳ್ಳಿ ಎರಡು ಟೀ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಮೊದಲು ಈ ರೀತಿ ಕಲಿಸ್ಕೊಂಡು ನಂತರ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ನೀರನ್ನು ಹಾಕ್ಕೊಂಡು ಚಪಾತಿ ಹಿಟ್ಟನ್ನು ನಾನು ಕಲಿಸ್ಬಿಟ್ಟು ಮೊದಲು ಇಟ್ಕೊಳ್ತೀನಿ ಒಂದು ಸ್ವಲ್ಪ ಹೊತ್ತು ಚಪಾತಿ ಹಿಟ್ಟು ನಿಂದರೆ ತುಂಬ ಚೆನ್ನಾಗಾಗುತ್ತೆ ಹಾಗಾಗಿ ನೋಡಿಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಸೇಮ್ ಇದೇ ರೀತಿಯಾಗಿ ಹಿಟ್ಟು ಕಲಿಸ್ಕೊಂಡು ಲಾಸ್ಟಲ್ಲಿ ಎರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ನೋಡಿ ಈ ರೀತಿಯಾಗಿ ಕಲ್ಸ್ಕೊಂಡ್ರೆ ತುಂಬ ಚೆನ್ನಾಗಿ ಸಾಫ್ಟಾಗಿರುತ್ತೆ ಚಪಾತಿ ರುಚಿ ಕೂಡ ಜಾಸ್ತಿ ಇರುತ್ತೆ ಈಗ ನಾನು ಇದನ್ನು ಸೈಡಲ್ಲಿ ಎತ್ತಿಟ್ಟಿರ್ತೀನಿ ಸೈಡಲ್ಲಿ ಸ್ವಲ್ಪ ಹೊತ್ತು ರೆಸ್ಟಿಗೆ ಅಂತ ನಂತರ ಈಗ ಉಳಿದಿರುವಂತ ನಾವು ಪಲ್ಯ ರೆಡಿ ಮಾಡ್ಕೊಡೋಣ ನೋಡಿ ಇಲ್ಲಿ ನಾನು ಪನ್ನೀರ್ ಟೊಮೊಟೊ ಯೂಸ್ ಮಾಡಿಬಿಟ್ಟು ಈ ಪನ್ನೀರ್ ಗ್ರೇವಿ ತುಂಬ ಚೆನ್ನಾಗಿರುತ್ತೆ ಇಲ್ಲಿ ನಾನು ಸ್ವಲ್ಪ ಜಾಸ್ತಿನೇ ಪನ್ನೀರ್ ತೊಗೊಂಡಿದ್ದೀನಿ ಇಷ್ಟೇ ಪನ್ನೀರ್ ತೊಗೋಬೇಕಂತ ಏನಿಲ್ಲ ಎಷ್ಟಾಗುತ್ತೋ ಅಷ್ಟು ಪನ್ನೀರನ್ನು ಯೂಸ್ ಮಾಡಿ నోడి ఈ రీత్యా నన్ను పన్నీరన్న మొదలు తగదు తొళదు నంతర నేను ఈ రీత్యా కట్మాకూ ఇకొడతాదిని ఎలా ఒందే సైజలు కట్మా నూ పాత్ర ఇక అందరూ కడయి ఇట్కూ అదర ఒక ఐదరిందరు టీ స్పూనస్ ఎన్నె కూడా హీని సిమ్మల్ే ఇతీ సో ఎన్నె బసి ఆమె ఎరడు పలావెలెందు ఇంచు చెక్ ఎరడు ఏలకి నాలుక లవంగ అర్ధ టీ స్పూనస్ట్టు బడే సోంపు ಹಾಗೆ ಎರಡು ಈರುಳ್ಳಿನ ನಾನು ಮಿಕ್ಸಿ ಜಾರಲ್ಲಿ ಹಾಕೊಂಡು ಒಂಥರ ಈ ರೀತಿಯಾಗಿ ಪೇಸ್ಟ್ ಥರ ತುಂಬ ನೀರು ನೀರು ಆಗೋಲ್ಲ ಈ ರೀತಿಯಾಗಿ ನಾನು ರುಬ್ಕೊಂಡು ಇದರಲ್ಲಿ ಹಾಕೊಳ್ತಾ ಇದ್ದೀನಿ ಯಾಕಂದರೆ ಚಪಾತಿಗೆ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಗ್ರೇವಿ ಆಗಿರಬೇಕು ಆವಾಗ ತಿನ್ನಲಿಕ್ಕೆ ತುಂಬ ಚೆನ್ನಾಗಿರುತ್ತೆ ಮಕ್ಕಳಿಗೆ ಆ ಈರುಳ್ಳಿ ಇದ್ರೆ ಇದ್ರೇನಾದರೂ ಸೈಡ್ ತೆಗೆದು ಇಟ್ಬಿಡ್ತಾರೆ ಮಕ್ಕಳು ಹಾಗಾಗಿ ನಾನು ಈ ರೀತಿಯಾಗಿ ಮಾಡ್ಕೊಳ್ತಾ ಇದ್ದೀನಿ ಈರುಳ್ಳಿ ಎಲ್ಲ ಫ್ರೈ ಆದಮೇಲೆ ನೋಡಿ ಇಲ್ಲಿ ಒಂದು ಆರು ಟೊಮೊಟೊ ಹಣ್ಣು ತೊಗೊಳ್ತಾ ಇದ್ದೀನಿ ಇದು ಆ್ಯಪಲ್ ಟೊಮೊಟೊ ಅಂತಾರಲ್ವ ಇದು ಜಾಸ್ತಿ ಹುಳಿರಲ್ಲ ಈ ಟೊಮೆಟೊ ನಾನು ಮಿಕ್ಸಿ ಜಾರಲ್ಲಿ ಈ ಥರ ರುಬ್ಕೊಂಡು ಹಾಕೊಂಡಿದ್ದೀನಿ ಇದರಲ್ಲಿ ಅರ್ಧ ಸ್ಪೂನಷ್ಟು ಅರಿಶಿನ ಮೂರು ಟೀ ಸ್ಪೂನಷ್ಟು ಖಾರದ ಪುಡಿ ಒಂದು ಟೀ ಸ್ಪೂನಷ್ಟು ಧನಿಯಾ ಅರ್ಧ ಟೀ ಸ್ಪೂನಷ್ಟು ಜೀರಿಗೆ ಪುಡಿ ರುಚಿಗೆ ತಕ್ಕಷ್ಟು ಉಪ್ಪು ಇದನ್ನೆಲ್ಲ ಹಾಕ್ಕೊಂಡು ಮೀಡಿಯಂ ಫ್ಲೇಮಲ್ಲೇ ಎಲ್ಲ ಹಸಿ ವಾಸನೆ ಹೋಗೋ ತನಕ ಈ ರೀತಿಯಾಗಿ ಇದನ್ನ ಫ್ರೈ ಮಾಡ್ಕೋಬೇಕು ಅಂದ್ರೆ ಕುಕ್ ಮಾಡಬೇಕು ಇಲ್ಲಿ ಒಂದ್ ಎರಡು ಇಂಚಷ್ಟು ಶುಂಠಿನ ಸಣ್ಣ ಪೀಸ್ ಮಾಡಿಬಿಟ್ಟು ಚಿಕ್ಕ ಚಿಕ್ಕ ಪೀಸ್ ಗಳನ್ನ ಮಾಡಿ ಶುಂಠಿ ಹಾಕೊಂಡಿದೀನಿ ಈಗ ಒಂದ್ ಐದು ನಿಮಿಷ ಇದನ್ನ ಮುಚ್ಚಿಟ್ಬಿಡೋಣ ಮೀಡಿಯಂ ಫ್ಲೇಮ್ ಅಲ್ಲಿ ನೋಡಿ ಈ ರೀತಿಯಾಗಿ ಬರಬೇಕು ಇದರಲ್ಲಿ ನಾನು ನೀರೆಲ್ಲ ಏನು ಯೂಸ್ ಮಾಡ್ತಾ ಇಲ್ಲ ಯಾಕಂದರೆ ಈರುಳ್ಳಿನ ಕೂಡ ಪೇಸ್ಟ್ ಮಾಡಿ ಹಾಕಿದ್ದೀವಿ ಹಾಗೆ ಟೊಮೊಟೊ ಹಣ್ಣು ಕೂಡ ನಾನು ಪೇಸ್ಟ್ ಮಾಡಿ ಹಾಕಿದ್ದೀನಿ ಟೊಮೆಟೊ ರಸದಲ್ಲೇ ಇದು ಕುಕ್ ಆಗುತ್ತೆ ಹಾಗಾಗಿ ನೀರಿನ ಅವಶ್ಯಕತೆ ಇಲ್ಲ ನಿಮ್ಗೆ ಏನಾದರೂ ನೀರು ಬೇಕಂತ ಅನಿಸಿದರೆ ನೀರು ಕೂಡ ಹಾಕ್ಕೋಬೋದು ನೋಡಿ ಈಗ ಐದು ನಿಮಿಷ ಮುಚ್ಚಿಟ್ಟಿದ್ದೆ ಮತ್ತೆ ನಾನು ತೆಗೆದಿಟ್ಟೆ ಮತ್ತೆ ಸ್ವಲ್ಪ ಹೊತ್ತು ಮುಚ್ಚಿಟ್ಟೆ ಎಲ್ಲ ಎಣ್ಣೆ ಎಲ್ಲ ಸೈಡ್ ಬಿಟ್ಕೊಳ್ತು ಈಗ ಹೆಚ್ಚಿರುವಂತಹ ಈ ರೀತಿಯಾಗಿ ನೋಡಿ ಪನ್ನೀರನ್ನು ಇದರಲ್ಲಿ ಹಾಕೋಬೇಕು ಒಂದು ಏಳೆಂಟು ಪೀಸಷ್ಟು ಈ ರೀತಿಯಾಗಿ ಮ್ಯಾಶ್ ಮಾಡಿಬಿಟ್ಟು ಹಾಕೋಬೇಕು ಯಾಕಪ್ಪ ಅಂದರೆ ಟೊಮೆಟೊ ಹಣ್ಣು ಇರುತ್ತಲ್ವಾ ಅಂದರೆ ಗ್ರೇವಿ ಆ ಟೊಮೆಟೊ ಗ್ರೇವಿಯಲ್ಲಿ ಆ ಪನ್ನೀರ್ ಮಿಕ್ಸ್ ಆದರೆ ತುಂಬ ರುಚಿಯಾಗಿರುತ್ತೆ ತುಂಬ ಈ ಈ ರೀತಿ ಮಾಡಿ ತುಂಬ ಅಂದರೆ ಟೊಮೆಟೊ ಆ ಗ್ರೇವಿ ಎತ್ಕೊಂಡ್ರೂ ಕೂಡ ಆ ಫ್ಲೇವರ್ ಇರುತ್ತೆ ಆ ಪನೀರ್ದು ಹಾಗಾಗಿ ಈ ರೀತಿಯಾಗಿ ಒಂದು ಏಳೆಂಟು ಪೀಸಷ್ಟು ಮ್ಯಾಶ್ ಮಾಡಿ ಹಾಕ್ಕೊಂಡು ಇದನ್ನು ಒಂದು ಐದು ನಿಮಿಷ ಕುಕ್ ಮಾಡಬೇಕು ನಂತರ ಇಲ್ಲಿ ನೋಡಿ ಒಂದು ಸ್ಪೂನಷ್ಟು ಗರಂ ಮಸಾಲ ಹಾಕ್ಕೊಳ್ಳಿ ಗರಂ ಮಸಾಲ ಹಾಕ್ಕೊಂಡು ಇದನ್ನ ಮಿಕ್ಸ್ ಮಾಡ್ಕೋಬೇಕು ನೋಡಿ ಈ ರೀತಿಯಾಗಿ ತುಂಬ ರುಚಿಯಾಗಿರುತ್ತೆ ಮಕ್ಕಳಿಂದ ಹಿಡಿದು ದೊಡ್ಡವರೆಲ್ಲರೂ ಇಷ್ಟಪಟ್ಟು ತಿಂತಾರೆ ಈಗ ಇದನ್ನು ಒಂದು ಎರಡು ನಿಮಿಷ ನಾನು ಮುಚ್ಚಿಡ್ತೀನಿ ಮೀಡಿಯಂ ಫ್ಲೇಮಲ್ಲೇ ನೋಡಿ ಎರಡು ನಿಮಿಷದ ನಂತರ ತೋರಿಸ್ತೀನಿ ಸೈಡೆಲ್ಲ ಎಣ್ಣೆ ಬಿಟ್ಕೊಳ್ತಾ ಇದೆ ಅಂದರೆ ಇದು ಪರ್ಫೆಕ್ಟಾಗಿ ಕುಕ್ ಆಗಿದೆ ಅಂತ ಅರ್ಥ ನೋಡಿದ್ರಲ್ಲ ಫ್ರೆಂಡ್ಸ್ ತುಂಬ ಈಸಿಯಾಗಿರುತ್ತೆ ಜಾಸ್ತಿ ಮಸಾಲೆ ಏನು ಬೇಕಾಗಿರಲ್ಲ ಈರುಳ್ಳಿ ಮತ್ತು ಟೊಮೆಟೊ ಇದ್ರೆ ಸಾಕು ಪನ್ನೀರ್ ಜೊತೆ ಈ ರೀತಿಯಾಗಿ ಒಂದು ಗ್ರೇವಿ ಆಗುತ್ತೆ ಹೆಚ್ಚಿರುವಂತಹ ಪುದೀನ ಮತ್ತು ಕೊತ್ತಂಬರಿ ಸೊಪ್ಪನ್ನು ಹಾಕೊಂಡು ಮಿಕ್ಸ್ ಮಾಡ್ಕೊಳ್ಳಿ ಸ್ವಲ್ಪ ಪುದೀನ ಮತ್ತು ಈ ಕೊತ್ತಂಬರಿ ಸೊಪ್ಪು ಲಾಸ್ಟಲ್ಲಿ ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಸೂಪರಾದ ರುಚಿ ರುಚಿಯಾದ ಆರೋಗ್ಯಕರವಾದ ಈ ಪನೀರ್ ಟೊಮೆಟೊ ಗ್ರೇವಿ ರೆಡಿ ಸೊ ಈಗ ಚಪಾತಿ ಮಾಡ್ಕೊಳ್ಳೋಣ ಹಂಚು ಕೂಡ ಕಾದಿದೆ ನೋಡಿ ಚಪಾತಿ ನಾನು ಈ ರೀತಿಯಾಗಿ ಮಾಡ್ಕೊಳ್ತೀನಿ ಯಾಕಂದರೆ ಲಂಚ್ ಬಾಕ್ಸಿಗೆ ತೊಗೊಂಡೋಗ್ತಾರಲ್ವಾ ಸೊ ಅದು ಮಧ್ಯಾಹ್ನ ಸಾಯಂಕಾಲ ತನಕ ಕೂಡ ಇಟ್ಟರು ತುಂಬ ಸಾಫ್ಟಾಗಿರುತ್ತೆ ನೋಡಿ ಈ ರೀತಿಯಾಗಿ ಉದ್ಕೊಂಡು ಸ್ವಲ್ಪ ಎಣ್ಣೆ ಹಾಕೋಬೇಕು ಎಣ್ಣೆ ಈ ರೀತಿಯೆಲ್ಲ ಸ್ಪ್ರೆಡ್ ಮಾಡಿದ ನಂತರ ನೋಡಿ ಸ್ವಲ್ಪ ಈ ರೀತಿಯಾಗಿ ಗೋಧಿ ಹಿಟ್ಟನ್ನು ಈ ರೀತಿಯಾಗಿ ಹಾಕೋಬೇಕು ಸ್ವಲ್ಪನೇ ಹಾಕೋಬೇಕು ನಂತರ ಈ ರೀತಿಯಾಗಿ ನಾನು ಫೋಲ್ಡ್ ಮಾಡ್ತಾ ಇದ್ದೀನಲ್ಲ ಚಪಾತಿ ಅಂದರೆ ಸ್ವಲ್ಪ ಉದ್ದಿದ್ದನ್ನು ಈಗ ಸ್ವಲ್ಪ ಉದ್ಕೊಂಡು நோடி ரீத்தியாகி ரவுண்டாகி ஃபோல்டு மாதிரி ரீத்தியாகி நிறேன்மாத்தீனாக்கு ரீத்தியாகி கட் மாதிரி இத்தியாகி மாதிரி ஏனாக தின்வாக ஒன் ஃபரேர் லேயராகி வர்த்தே பதிர்பதராகிர்த்து சப்பாத்தி மத்திய சாஃப்டாகி இருக்கே ரீத்தியாகி மாம் இதே மாசி டைம் இரோல இஷ்டில்லே ಆದರೆ ಕೆಲವೊಂದು ಸಲ ಈ ರೀತಿ ಟೈಮ್ ಇದ್ರೆ ಮಾಡಿಕೊಡಿ ತುಂಬ ಚೆನ್ನಾಗಿರುತ್ತೆ ಸಾಫ್ಟಾಗಿರುತ್ತೆ ಚಪಾತಿ ಹಾಗಾಗಿ ಕೆಲವೊಂದು ಸಲ ಈ ರೀತಿಯಾಗಿ ಮಾಡಿಕೊಟ್ರೆ ಮಕ್ಕಳಿಗೆ ತುಂಬ ಖುಷಿ ಆಗುತ್ತೆ ಮಕ್ಕಳಿಗೆಲ್ಲ ದೊಡ್ಡವರು ಕೂಡ ಈ ರೀತಿ ಮಾಡಿಕೊಡಿ ಇದು ಮಕ್ಕಳಿಂದ ಹಿಡಿದು ದೊಡ್ಡವರು ಎಲ್ಲರಿಗೂ ಲಂಚ್ ಬಾಕ್ಸಿಗೆ ಮಾಡಿಕೊಟ್ರೆ ನಿಜವ್ಳು ತುಂಬ ಇಷ್ಟಪಟ್ಟು ತಿಂತಾರೆ ಈಗ ಚಪಾತಿ ಓದ್ಬಿಟ್ಟು ಎರಡು ಕಡೆ ಚೆನ್ನಾಗಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ನೋಡಿ ಈ ರೀತಿಯಾಗಿ ನಾನು ಬೇಯಿಸ್ಕೊಳ್ತಾ ಇದ್ದೀನಿ ತುಂಬಾ ನೋಡ್ತಾನೆ ಗೊತ್ತಾಗುತ್ತೆ ತುಂಬಾ ಸಾಫ್ಟ್ ಆಗಿ ಬರ್ತಾ ಇದೆ ಚಪಾತಿ ಸೊ ಈ ರೀತಿಯಾಗಿ ಮಾಡ್ಕೊಳ್ಳೋದ್ರಿಂದ ಚಪಾತಿ ಸಾಫ್ಟ್ ಬರುತ್ತೆ ತೋರಿಸ್ತೀನಿ ನೋಡಿ ಈ ರೀತಿಯಾಗಿ ಪದ್ರ ಪದ್ರಾಗಿರುತ್ತೆ ಎಲ್ಲರೂ ಇಷ್ಟಪಟ್ಟು ತಿಂತಾರೆ ಅಂತ ಹೇಳ್ತಾ ಇದ್ದೀನಿ ಸೊ ನಾನು ಇದೇ ರೀತಿ ಎಲ್ಲಾ ಚಪಾತಿನ ಮಾಡಿಕೊಂಡು ಇಟ್ಕೊಳ್ತಾ ಇದ್ದೀನಿ ಇದು ನಾನು ಮಕ್ಕಳಿಗೆ ಮತ್ತೆ ನನ್ನ ಹಸ್ಬೆಂಡಿಗೆ ಬೆಳಗ್ಗೆ ಬ್ರೇಕ್ಫಾಸ್ಟ್ ಕೊಟ್ಟೆ ಹಾಗೆ ಲಂಚ್ ಬಾಕ್ಸಿಗೆ ಕೂಡ ಇದನ್ನ ನಾನು ಮಾಡಿಕೊಟ್ಟೆ ತುಂಬಾ ಇಷ್ಟಪಟ್ಟು ತಿಂದ್ರು ಹಾಗಾಗಿ ನೀವು ಒಮ್ಮೆ ಮಿಸ್ ಮಾಡದೆ ಈ ರೀತಿ ಮಾಡಿ ನೋಡಿ ಎಷ್ಟು ಸೂಪರ್ ಆಗಿ ಸಾಫ್ಟ್ ಆಗಿದೆ ಚಪಾತಿ ಈಗ ಇದನ್ನ ನಾನು ಲಂಚ್ ಬಾಕ್ಸಿಗೆ ಹಾಕ್ತಾ ಇದ್ದೀನಿ ನೋಡಿ ಈ ರೀತಿಯಾಗಿ ನಾನು ಲಂಚ್ ಬಾಕ್ಸಿಗೆ ಕೊಟ್ಟೆ ಹೇಳಿದ್ನಲ್ವ ಆ ಮಕ್ಕಳು ಹಸ್ಬೆಂಡ್ ಎಲ್ಲ ತುಂಬಾ ಇಷ್ಟಪಟ್ಟು ಖುಷಿಯಾಗಿ ತಿಂದರು ತುಂಬಾ ಅಂದ್ರೆ ಒಂಥರ ಏನಂದ್ರೆ ಇದರಲ್ಲಿ ನಾನು ನೀರು ಹಾಕಿಲ್ಲ ಈ ಗ್ರೇವಿಯಲ್ಲಿ ಎರಡು ದಿನ ಇಟ್ಟರು ಕೂಡ ಹಾಗೆ ಇಡ್ಬೋದು ಹೊರಗಡೆ ಹಾಳಾಗಲ್ಲ ಈ ರೀತಿ ಟೊಮೊಟೊ ಪನೀರ್ ಗ್ರೇವಿ ನೀವೆಲ್ಲಾದ್ರೂ ಔಟಿಂಗ್ ಹೋಗ್ತಾ ಇರ್ತೀರ ಆವಾಗ ಇದನ್ನು ನೀವು ಮಾಡಿಕೊಂಡು ತೊಗೊಂಡು ಹೋಗ್ಬೋದು ತುಂಬ ದಿನ ಅಂದರೆ ಹೇಳಿದ್ನಲ್ಲಿ ಎರಡು ದಿನ ಕೂಡ ಇಡ್ಬೋದು ಬೇಗ ಹಾಳಾಗಲ್ಲ ಮತ್ತೆ ರುಚಿ ಕೂಡ ತುಂಬ ಆಗಿರುತ್ತೆ ಆರೋಗ್ಯಕರವಾದ ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಶೇರ್ ಕಮೆಂಟ್ಸ್ ಮತ್ತೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಕೂಡ ಶೇರ್ ಮಾಡಿ ಹಾಗೆ ಫೇಸ್ಬುಕ್ ಪೇಜ್ ಫಾಲೋ ಮಾಡೋದನ್ನು ಮರಿಬೇಡಿ ನೋಡಿ ಬೆಳಗ್ಗೆ ಅಂದರೆ ಮಕ್ಕಳಿಗೆ ಲಂಚ್ ಬಾಕ್ಸಿಗೆ ಚಪಾತಿ ಜೊತೆ ಈ ಗ್ರೇವಿ ಕೊಟ್ಟೆ ಇದು ನಾನು ರಾಗಿ ದೋಸೆ ಜೊತೆ ತಿಂದೆ ತುಂಬ ಸೂಪರಾಗಿತ್ತು ದೋಸೆ ಜೊತೆ ಕೂಡ ನೀವು ಮಾಡಿಕೊಂಡು ತಿನ್ಬೋದು ಏನಂತೀರಾ ಸೊ ಮತ್ತೆ ಇನ್ನೊಂದು ಆರೋಗ್ಯಕರವಾದ ರೆಸಿಪಿ ಜೊತೆ ಸಿಗ್ತೀನಿ ಥ್ಯಾಂಕ್ ಯು ಫಾರ್ ವಾಚಿಂಗ್ ಬಾಯ್